ವಿಜಯನಗರದ ಕೊಟ್ಟೂರಿನಲ್ಲಿ ತ್ರಿವಳಿ ಕೊಲೆ ಪ್ರಕರಣ ಎರಡು ಮೂರು ದಿನಗಳಲ್ಲಿ ವಿಜಯನಗರ ಪೊಲೀಸರಿಗೆ ಕೇಸ್ ಹಸ್ತಾಂತರ. ಬೆಂಗಳೂರಿನ ತಿಲಕ್ ನಗರ ಠಾಣೆಯಿಂದ ಕೇಸನ್ನು ಹಸ್ತಾಂತರ ಮಾಡಲಾಗತ್ತೆ. ಸಹೋದರಿ ಗರ್ಭಿಣಿ, ಅನ್ಯಕೋಮಿನ ಯುವಕನ ಜೊತೆ ಪ್ರೀತಿ, ಪೊಲೀಸರ ದಾರಿ ತಪ್ಪಿಸೋಕೆ ನಾನಾ ಕತಿ ಕಟ್ಟಿದ್ದ ಅಕ್ಷಯ್. ಅಮೃತ ಮರಣೋತ್ತರ ಪರೀಕ್ಷೆಯಲ್ಲಿ ತಿಳಿಯಲಿರುವ ನಿಜಾಂಶ. ಮರಣೋತ್ತರ ಪರೀಕ್ಷೆ ವರದಿಗಾಗಿ ಕಾಯ್ತಾ ಇರುವ ಪೊಲೀಸರು. ಕಳೆದ ಜನವರಿ ಇಪ್ಪತ್ತಾರರಂದು ನಡೆದಿದ್ದಂಥ ತ್ರಿವಳಿ ಕೊಲೆ ಪ್ರಕರಣ ಕೊಟ್ಟೂರು ಪಟ್ಟಣದ ಹರಪನಹಳ್ಳಿ ರಸ್ತೆಯ ಮನೆಯಲ್ಲಿ ಕೊಲೆ ಆಗಲಾಗಿತ್ತು. ಕೊಲೆ ಮಾಡಿ ಮನೆಯ ಹಾಲ್ನಲ್ಲೇ ಹೂತು ಹಾಕಿದ್ದ ಅಕ್ಷಯ್ ತಂದೆ ಭೀಮಾರಾಜ್, ತಾಯಿ ಜಯಲಕ್ಷ್ಮಿ, ಸಹೋದರಿ ಅಮೃತಾಳನ್ನ ಕೊಲೆ ಮಾಡಲಾಗಿತ್ತು. ಈ ಪ್ರಕರಣದಲ್ಲಿ ಈ ಮೂರು ಕೊಲೆನ ಅಥವಾ ನಾಲ್ಕ ಅನ್ನೋದೊಂದು ಸಂಶಯ ಇದೆ. Because ಆಕೆ ಪ್ರೆಗ್ನೆಂಟ್ ಅಂತ ಬೇರೆ ಹೇಳ್ತಾ ಇದ್ರು. ಸೊ ಹಾಗಾಗಿ ಮರಣೋತ್ತರ ಪರೀಕ್ಷೆ ರಿಪೋರ್ಟ್ ಬರಬೇಕಾಗಿದೆ. ಅಕಸ್ಮಾತ್ ಆಕೆ ಪ್ರೆಗ್ನೆಂಟ್ ಆಗಿದ್ಲು, ಗರ್ಭಿಣಿ ಆಗಿದ್ಲು ಅನ್ನೋದೇನಾದ್ರು ಗೊತ್ತಾದರೆ ಅಲ್ಲಿಗೆ ನಾಲ್ಕು ಕೊಲೆ ಮಾಡ್ದಂಗೆ ಆಗತ್ತೆ. ಇದು ತಂಗಿ ಅನ್ಯಕೋಮಿನ ಯುವಕನನ್ನ ಪ್ರೀತಿಸ್ತಾ ಇದ್ಲು ಅನ್ನುವಂಥ ಕಾರಣಕ್ಕಾಗಿ, ಆಕೆ ಗರ್ಭಿಣಿ ಆಗಿದ್ಲು ಅನ್ನುವಂಥ ಕಾರಣಕ್ಕಾಗಿ ಮನೆಯಲ್ಲಿ ಇದು ತಂದೆ ತಾಯಿಗೂ ವಿಷಯ ಗೊತ್ತಿತ್ತು, ಆದರೆ ನನ್ನಿಂದ ಬಚ್ಚಿಟ್ಟಿದ್ರು ಅನ್ನುವಂಥ ಕಾರಣಕ್ಕಾಗಿ ಅಣ್ಣ ಅಂತ ಅನ್ನಿಸ್ಕೊಂಡವನು, ಮಗ ಅಂತ ಅನ್ನಿಸ್ಕೊಂಡವನು ಬರ್ಬರವಾಗಿ ಕೊಲೆ ಮಾಡಿದ. ತಂದೆ ಮತ್ತು ತಾಯಿ ತಂಗಿಯನ್ನ ಬರ್ಬರವಾಗಿ ಕೊಲೆ ಮಾಡಿ ಮನೆಯಲ್ಲೇ ಹೂತು ಹಾಕೋ ಕೆಲಸವನ್ನು ಕೂಡ ಮಾಡಿದ್ದ. ತನಿಖಾ ಸಂದರ್ಭದಲ್ಲಿ ಗೊತ್ತಾಗಿದ್ದು ಇದು ಮೂರು ಕೊಲೆ ಅಲ್ಲ, ನಾಲ್ಕಿರಬಹುದು ಅಂತ ಅನುಮಾನ ಇರುವಂಥದ್ದು. ಇದೀಗ ಮರಣೋತ್ತರ ಪರೀಕ್ಷೆನ ನಡೆಸಲಾಗಿದೆ. ರಿಪೋರ್ಟ್ ಬರಬೇಕಾಗತ್ತೆ. ಆಕೆ ಗರ್ಭಿಣಿ ಆಗಿದ್ಲಾ ಅಥವಾ ಇಲ್ವಾ, ಗರ್ಭಿಣಿ ಆಗಿದ್ರೆ ಎಷ್ಟು ತಿಂಗಳಾಗಿತ್ತು, ಏನು ಎತ್ತ ಅಂತ ಅದನ್ನೆಲ್ಲ ನೋಡಿ ಮತ್ತೆ ತನಿಖೆಯನ್ನು ಚುರುಕುಪಡಿಸಲಾಗತ್ತೆ.
ಇದನ್ನ ಹಿಡಿದು ಹೋಗಿರ್ಬೋದಲ್ಲ.
ಹೋಗ್ತದ. ಭೀಮೇಶ್ ಫೋನ್ ಮಾಡಿ ಅಲ್ಲಿ ಬಂದ.